Hi guys, welcome back to the video. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಯಾರಾದರೂ ಕೂಡ ನೀವು ಒಂದು ಕ್ಯಾಮ್ರಾ ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಕ್ಯಾಮ್ರಾ ಬೈ ಮಾಡಿ. ಈ ಒಂದು ಫೀಚರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಮತ್ತು ಈ ಒಂದು ಕ್ಯಾಮ್ರಾ ಒಂದು ಮೀಡಿಯಂ ರೇಂಜಿನ ಪ್ರೈಸ್ನಲ್ಲಿ ನಿಮಗೆ ಸಿಗುತ್ತೆ. ನಂತರ ಈ ಒಂದು ಕ್ಯಾಮ್ರಾ ನೋಡೋಕ್ಕೆ ತುಂಬಾನೇ ಚೆನ್ನಾಗಿದೆ. ಹೌದು ಗೈಸ್, ಈ ಕ್ಯಾಮ್ರಾ ಯಾವ ಕಂಪ್ನಿ ಮತ್ತು ಅಮೌಂಟ್ ಎಷ್ಟು, ಇದರಲ್ಲಿರುವಂಥ ಫೀಚರ್ಸ್ ಏನೋ ಎಲ್ಲನೂ ಕೂಡ ನಾನು ಕಂಪ್ಲೀಟ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಬಟನ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಓಕೆ ಗೈಸ್, ನಿಮಗೆಲ್ಲ ಗೊತ್ತಿದೆ ನನಗೆ ಒಂದು ಯೂಟ್ಯೂಬ್ ಪೇಮೆಂಟ್ ಒಂದು ತಿಂಗಳಿಗೆ ಎಷ್ಟು ಬಂದಿದೆ ಅಂತ. ಸೊ ಅದೇ ಒಂದು ಯೂಟ್ಯೂಬ್ ಪೇಮೆಂಟಿಂದ ಈ ಒಂದು ಕ್ಯಾಮ್ರಾ ಬೈ ಮಾಡಿದ್ದೀನಿ. ಅದು ಕೂಡ ಈ ಒಂದು ಕ್ಯಾಮ್ರಾ ನೇಮ್ ಬಂದು Canon R50. Guys, ನಾನು ಈ ಒಂದು ಕ್ಯಾಮ್ರಾ ಬೈ ಮಾಡೋಕ್ಕೆ ತುಂಬ ಮೇಜರ್ ಕಾರಣಗಳಿದ್ದಾವೆ. ಸೊ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗೈಸ್, ಮೊದಲಿಗೆ ನಾನು ಕ್ಯಾಮ್ರಾ ತೊಗೊಳಕ್ಕೆ ಯಾವ ಕಂಪ್ನಿ ತೊಗೋಬೇಕು ಅಂತ ನನಗೆ ಅಷ್ಟು ಐಡಿಯಾಸ್ ಇರಲಿಲ್ಲ. ನಂತರ ಒಂದು ಬೆಂಗಳೂರಿಗೆ ಹೋಗ್ತೀನಿ. ಬೆಂಗಳೂರಿನಲ್ಲಿ ಮೂರು ಕಂಪ್ನಿಯ ಒಂದು ಕ್ಯಾಮ್ರಾ ಚೆಕ್ ಮಾಡ್ತೀನಿ. ಅದು ಕೂಡ ಕೆನಾನ್, ನಿಕಾನ್ ಮತ್ತು ಸೋನಿ. ಈ ಮೂರು ಕಂಪ್ನಿಗಳಲ್ಲಿ ನಾನು ಯಾವ ರೇಂಜ್ನಲ್ಲಿ ಒಂದು ಕ್ಯಾಮ್ರಾ ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆ ರೇಂಜ್ನಲ್ಲಿರುವಂಥ ಕ್ಯಾಮ್ರಾಗಳಲ್ಲಿ ಈ ಒಂದು ಕ್ಯಾಮ್ರಾ ತುಂಬಾ ಚೆನ್ನಾಗಿತ್ತು. ಮತ್ತು ವಿಡಿಯೋ ಕ್ವಾಲಿಟಿ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಎಲ್ಲ ಕೂಡ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನಗೆ ಗೊತ್ತಿರುವಂತಹ ಸ್ಟೈಲ್ನಲ್ಲಿ ನಾನಿದನ್ನ ಚೆಕ್ ಮಾಡಿ ತಗೊಂಡಿದ್ದೀನಿ. ಈ ಒಂದು ಕ್ಯಾಮ್ರಾ ಬಗ್ಗೆ ನನ್ನ ನಾಲೆಡ್ಜ್ ಕೇಳಿದ್ರೆ ಝೀರೋ ಅಂತಲೇ ಹೇಳ್ತೀನಿ. ಈಗ ಇದ್ರ ಬಗ್ಗೆ ನನಗೆ ತಿಳ್ಕೊತಾ ಇದ್ದೀನಿ. ಗೈಸ್, ನನಗೆ ಲೆನ್ಸ್ ಕೂಡ ಇದಕ್ಕೆ ಯಾವ ರೀತಿ ಜಾಯಿನ್ ಮಾಡೋದು ಅಂತ ಗೊತ್ತಿರಲಿಲ್ಲ. ಯೂಟ್ಯೂಬ್ ನೋಡ್ಕೊಂಡು ನಾನು ಕೂಡ ಲೆನ್ಸ್ನ ಜಾಯಿನ್ ಮಾಡಿದ್ದೀನಿ. ಮತ್ತು ಇದನ್ನ ಆನ್ ಮಾಡೋದು ಪರ್ಟಿಕ್ಯುಲರ್ ಆಗಿ ಯಾವ ರೀತಿ ಆನ್ ಮಾಡಬೇಕು, ಯಾವ ರೀತಿ ಯೂಸ್ ಮಾಡಬೇಕು, ಸೆಟ್ಟಿಂಗ್ಸ್ ಎಲ್ಲ ಯಾವ ರೀತಿ ನಿಲ್ಲಿಸಬೇಕು ಅಂತ ಯೂಟ್ಯೂಬ್ ನೋಡಿಕೊಂಡು ಎಲ್ಲ ಸೆಟ್ಟಿಂಗ್ಸ್ನು ಕೂಡ ನಿಲ್ಲಿಸಿದ್ದೀನಿ. ಒಂದು ಗಾದೆನೇ ಇದೆ, ಕಲಿಯೋಕ್ಕಿಂತ ಮುಂಚೆ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ. ಸೊ ಆ ರೀತಿ ಆಗೋದಿಲ್ಲ. ಒಟ್ಟಲ್ಲಿ ನಾನು ಈ ಒಂದು ಕ್ಯಾಮ್ರಾ ಯೂಸ್ ಮಾಡೋದು ಯಾವ ರೀತಿ, ಇದರಲ್ಲಿ ಅಪರ್ಚರ್ ಆಗಿರ್ಬೋದು, ಶಟರ್ ಆಗಿರ್ಬೋದು, ಎಲ್ಲನೂ ಕೂಡ ನಾನು ತಿಳ್ಕೊತೀನಿ ಅಂತ ಹೇಳ್ತೀನಿ. ಓಕೆ ಗೈಸ್, ಫೈನಲ್ ಆಗಿ ಬರೋದಾದರೆ ಈ ಒಂದು ಕ್ಯಾಮ್ರಾ ನೀವು ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತು ಎಲ್ಲೇ ನೀವು ಚೆಕ್ ಮಾಡಿ 71 or 72K ಇದೆ. ಅಂದರೆ 71,000ದಿಂದ 72,000 ಇದೆ. ನಾನು ಈ ಒಂದು ಕ್ಯಾಮ್ರಾನ ಶೋರೂಮ್ಗೆ ಹೋಗಿ ಕೇಳಿದಾಗ 68,000 ರೂಪಾಯಿಗಿಂತ ಕಡಿಮೆ ನಾವು ಕೊಡೋದಿಲ್ಲ ಅಂತಲೇ ಹೇಳ್ತಾರೆ ಕೆನಾನ್ ಕಂಪ್ನಿಲಿ. ನಂತರ ಅದೇ ಟೈಮ್ನಲ್ಲಿ ಅಮೆಜಾನ್ನಲ್ಲಿ ನೋಡಿದಾಗ ಒಂದು ಆಫರ್ ನಡೀತಾ ಇರುತ್ತೆ, ಅದು ಕೂಡ 5 ಡೇ ಆಫರ್ ಅಂತಲೇ ಹೇಳ್ಬೋದು. ಸೊ ಆ ಟೈಮ್ನಲ್ಲಿ ಈ ಒಂದು ಕ್ಯಾಮ್ರಾ ನೋಡಿದಾಗ 69,000 ಅಲ್ಲಿರುತ್ತೆ. ಅಂದರೆ ಫ್ಲಿಪ್ಕಾರ್ಟ್ನಲ್ಲಿ 72,000 ಇತ್ತು. 69,000 ರೂಪಾಯಿಗೆ ನಾವು ಈ ಒಂದು ಕ್ಯಾಮ್ರಾ ಕೊಡ್ತೀವಿ ಅಂತ ಅವ್ರು ಹೇಳಿರ್ತಾರೆ. ಆಕ್ಸಿಸ್ ಬ್ಯಾಂಕ್ನ ಕ್ರೆಡಿಟ್ ಕಾರ್ಡ್ನ ಮೂಲಕ ನೀವು ಈ ಒಂದು ಕ್ಯಾಮ್ರಾ ಬೈ ಮಾಡಿದ್ರೆ 65,500 ರೂಪಾಯಿಗೆ ಈ ಒಂದು ಕ್ಯಾಮ್ರಾ ಸಿಗುತ್ತೆ ಅಂತ ಗೊತ್ತಾಗುತ್ತೆ. ಸೊ ಅದೇ ಟೈಮ್ನಲ್ಲಿ ನಾನು ಬೆಂಗಳೂರಲ್ಲಿ ತಗೊಳ್ಳೋದಿಲ್ಲ, ಫ್ಲಿಪ್ಕಾರ್ಟ್ನಲ್ಲಿ ನನ್ನ ಫ್ರೆಂಡ್ನ ಮೂಲಕ ಈ ಒಂದು ಕ್ಯಾಮ್ರಾನ ಬುಕ್ ಮಾಡಿಸ್ತೀನಿ. ನನಗೆ ಈ ಒಂದು ಕ್ಯಾಮ್ರಾ 65,500 ರೂಪಾಯಿಗೆ ನನಗೆ ಸಿಕ್ಕಿದೆ ಅಂತಲೇ ಹೇಳ್ತೀನಿ ಗೈಸ್. ಹೌದು ಗೈಸ್, ನಾನು ಚೆಕ್ ಮಾಡಿದಂತಹ ಎಲ್ಲ ಕಂಪ್ನಿಯ ಕ್ಯಾಮ್ರಾಗಳಲ್ಲಿ ಇದರಲ್ಲಿ ಫೀಚರ್ಸ್ ಚೆನ್ನಾಗಿತ್ತು ಮತ್ತು ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿತ್ತು, ವಿಡಿಯೋ ಕ್ವಾಲಿಟಿ ಚೆನ್ನಾಗಿತ್ತು. ಸೊ ಅದರಿಂದ ನಾನು ಈ ಒಂದು ಕ್ಯಾಮ್ರಾ ಬೈ ಮಾಡಬೇಕಾಗಿ ಬಂತು. ಗೈಸ್, ಈ ಒಂದು ಕ್ಯಾಮ್ರಾ ಜೊತೆಗೆ ಒಂದು ಕಿಟ್ ಲೆನ್ಸ್ ಕೊಟ್ಟಿದ್ದಾರೆ ಮತ್ತು ಬ್ಯಾಟ್ರಿ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಅಡ್ಯಾಪ್ಟರ್ ಕೊಟ್ಟಿದ್ದಾರೆ, ಯೂಸರ್ ಮ್ಯಾನುವಲ್ ಕೊಟ್ಟಿದ್ದಾರೆ, ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಅಷ್ಟೇ ಅಷ್ಟೇ ಗೈಸ್, ಈ ಒಂದು ಬಾಕ್ಸ್ ಪೀಸ್ನಲ್ಲಿ ಕೊಟ್ಟಿರೋದಿಷ್ಟು. ಅಂದರೆ ಈ ಒಂದು ಲೆನ್ಸ್ ಬಂದು 80 to 45 mm lens ನಿಮಗೆ ಕಾಣುತ್ತಿರೋ ಗೊತ್ತಿಲ್ಲ, ನೋಡ್ತಾ ಇರ್ಬೋದು. 80 to 45 mm lens ಕೊಟ್ಟಿದ್ದಾರೆ. ನಿಮಗೆ ಎಕ್ಸ್ಟ್ರಾ ಅಂದರೆ ನಿಮಗೆ ಬೇರೆ ಲೆನ್ಸ್ ಬೇಕು ಅಂದರೆ ನೀವು ಎಕ್ಸ್ಟ್ರಾ ಅಮೌಂಟ್ ಬೈ ಮಾಡಿ ನೀವು ತಗೋಬೇಕಾಗುತ್ತೆ. ಗೈಸ್, ಇದನ್ನ ಆನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಕ್ಯಾಮ್ರಾ ಕ್ಲಿಯರೆನ್ಸ್ ಎಲ್ಲ ಯಾವ ರೀತಿ ಇದೆ ಅಂತ. ಓಕೆ ಗೈಸ್, ಈಗ ಆನ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಗೈಸ್, ಲೆನ್ಸ್ ಎಲ್ಲ ತುಂಬ ಸ್ಮೂತಾಗಿ ವರ್ಕ್ ಆಗುತ್ತೆ. ನಂತರ ಇದನ್ನ ಲಾಕು ಕೂಡ ಮಾಡ್ಬೋದು, ಲೆನ್ಸ್ನ ಈ ರೀತಿ ಲಾಕ್ ಮಾಡ್ಬೋದು. ಗೈಸ್, ತುಂಬಾ ಚೆನ್ನಾಗಿದೆ ಈ ಒಂದು ಕ್ಯಾಮ್ರಾ Canon R50. ನೀವೇನಾದರೂ ಕ್ಯಾಮ್ರಾ ಬೈ ಮಾಡೋದಾಗಿದ್ದರೆ ಈ ಒಂದು ಕ್ಯಾಮ್ರಾ ಬೈ ಮಾಡಿ ಅಂತಲೇ ನಾನು ನಿಮಗೆ ಸಜೆಷನ್ ಮಾಡೋದು. ಗೈಸ್, ಇದ್ರ ನಿಮಗೆ ಕಂಪ್ಲೀಟ್ ವಿಡಿಯೋ ಬೇಕು ಅಂದರೆ ಇದರಲ್ಲಿರುವಂತಹ ಬಾಕ್ಸ್ ಪೀಸ್ ಯಾವ ರೀತಿ ಬರುತ್ತೆ, ಫ್ಲಿಪ್ಕಾರ್ಟ್ನಲ್ಲಿ ಯಾವ ರೀತಿ ಇದನ್ನ ಬಾಕ್ಸ್ ಮಾಡಿ ಕಳಿಸ್ತಾರೆ ಎಲ್ಲ ನಿಮಗೆ ಬೇಕು ಅಂದರೆ ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ಬೇಕು ಅಂದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಗೈಸ್, ಇದೇ ರೀತಿ ಪ್ರಾಡಕ್ಟ್ ರಿವ್ಯೂ ಆಗಿರ್ಬೋದು, ಯಾವುದೇ ಒಂದು ಇನ್ಫಾರ್ಮೇಷನ್, ಟ್ರೆಂಡಿಂಗ್ ಇನ್ಫಾರ್ಮೇಷನ್ ಇದ್ರೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದರಿಂದ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. Okay friends, bye.